ಇದೆ ಜಾಗತಿಕ ಯುವ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಶೃಂಗಸಭೆಯ ಉದ್ದೇಶ ಅಂತಾರಾಷ್ಟ್ರೀಯವಾಗಿರುವಂತಹ ಯುವಕರನ್ನು ಒಗ್ಗೂಡಿಸುವುದು ಹಾಗೂ ಬದಲಾವಣೆಗೆ ಅವರನ್ನು ಪ್ರೇರೇಪಿಸುವುದು ಹಾಗೂ ಮುಂಬರುವ ಭವಿಷ್ಯಕ್ಕೆ ಅವರಿಂದ ಸ್ಫೂರ್ತಿಯನ್ನು ಒದಗಿಸುವುದು ಆಗಿರುತ್ತದೆ. ಈ ಒಂದು ಘನ ಶೃಂಗಸಭೆ ಯ ಒಂದು ಉಸ್ತುವಾರಿ ಯೆನಪೋಯ ಘನ ವಿಶ್ವವಿದ್ಯಾಲಯಕ್ಕೆ ದೊರಕಿದ್ದು ತುಂಬ ಸಂತೋಷಕರವಾದಂಥ ವಿಷಯ. ಈ ಒಂದು ಶೃಂಗಸಭೆ ಕರ್ನಾಟಕ ಸರ್ಕಾರದ ಮೊಟ್ಟ ಮೊದಲ ಒಂದು ಅಂತಾರಾಷ್ಟ್ರೀಯ ಈ ಕ್ಷೇತ್ರದಲ್ಲಿ, ಅಂದರೆ ಯುವಜನ ಕ್ಷೇತ್ರದಲ್ಲಿ ನಡೆಯುವಂಥ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಸಮ್ಮೇಳನ ಅಂತ ಹೇಳೋದು ತುಂಬ ಮುಖ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ಮೇಲೆ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಮಾಹಿತಿಯನ್ನು ನೀಡಲಿಕ್ಕೆ ನನ್ನೊಂದಿಗೆ ಡಾಕ್ಟರ್ ಶ್ರೀಯುತ ಪ್ರದೀಪ್ ಡಿಸೋಜ ಅವರು, ಇವರು ಶ್ರೀಯುತ ಪ್ರದೀಪ್ ಡಿಸೋಜ ಅವರು ಇವರು ಸಹಾಯಕ ನಿರ್ದೇಶಕರು, Youth Empowerment and Sport Department, Dakshina Kannada district, ಹಾಗೂ ಡಾಕ್ಟರ್ ಮೊಹಮ್ಮದ್ ಗುತ್ತಿಗಾರ್, ಪ್ರಾಧ್ಯಾಪಕರು, ಸಮಾಜ ಕಾರ್ಯ ವಿಭಾಗ, ಯೆನಪೋಯ ಘನ ವಿಶ್ವವಿದ್ಯಾಲಯ. ಮಾಧ್ಯಮ ವೃಂದದವರೇ, ಈ ಒಂದು ಘನ ಶೃಂಗಸಭೆಯನ್ನು ಕರ್ನಾಟಕ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ರಾಷ್ಟ್ರೀಯ ಸೇವಾ ಯೋಜನೆಯ ರಾಜ್ಯ ವಿಭಾಗ ಹಾಗೂ ಜಿಲ್ಲಾ ಆಡಳಿತ ಹಾಗೂ ಯೆನಪೋಯ ಘನ ವಿಶ್ವವಿದ್ಯಾಲಯ, ಈ ನಾಲ್ಕು ಘಟಕಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಶೃಂಗಸಭೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಯುವಕರನ್ನು ಪ್ರೇರೇಪಿಸೋದು ಹಾಗೂ ಅವರಿಗೊಂದು ವೇದಿಕೆಯನ್ನು ಒದಗಿಸೋದು. ಕೇವಲ ಅವರ ವಿಚಾರಗಳನ್ನು ತಿಳಿಯೋದಷ್ಟೇ ಅಲ್ಲ, ಅವರ ವಿಚಾರಗಳನ್ನು ಪೋಷಿಸೋದು ಹಾಗೂ ಆ ವಿಚಾರಗಳು ಮುಂದೆ ಹೇಗೆ ಒಂದು ಕ್ರಾಂತಿಯಾಗಿ ಬದಲಾವಣೆ ಆಗಬೇಕು ಅನ್ನೋದಕ್ಕೆ ಒಂದು ರೂಪರೇಷೆ ನೀಡೋದು. ಈ ಒಂದು ಶೃಂಗಸಭೆಗೆ ದೇಶಾದ್ಯಂತ ಇಪ್ಪತ್ತು ರಾಜ್ಯಗಳಿಂದ ಹಾಗೂ ಹದಿನೈದು ದೇಶಗಳಿಂದ ರಾಷ್ಟ್ರೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಿಂದ ಆರುನೂರ ಐವತ್ತಕ್ಕೆ ಮಿಗಿಲಾದಂಥ ಪ್ರತಿನಿಧಿಗಳು ಭಾಗವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮದ ಅಥವಾ ಈ ಒಂದು ಶೃಂಗಸಭೆಯ ಸಂಪೂರ್ಣ ವಿವರವನ್ನು ಇವತ್ತು ಡಾಕ್ಟರ್ ಮೊಹಮ್ಮದ್ ಗುತ್ತಿಗಾರ್ ಅವರು ತಮಗೆ ಮತ್ತೆ ನೀಡಲಿಕ್ಕಿದ್ದಾರೆ.
ಅವರಿದ್ದಾರೆ. ಸೊ ಅವರ ಸಮಸ್ಯೆಗಳನ್ನು ಆಲಿಸುವಂಥದ್ದು ಮತ್ತು ಅವರ ನಾಯಕತ್ವವನ್ನು ಪ್ರೇರೇಪಿಸುವಂಥದ್ದು ಮುಖ್ಯ ಗುರಿ ಈ ಹಿನ್ನೆಲೆಯಲ್ಲಿ ಇದೆ. ಮುಖ್ಯವಾಗಿ ಈ ಒಂದು ಸಂದರ್ಭದಲ್ಲಿ ನಾವು ನಿಮಗೆ ಗೊತ್ತಿರುವ ಹಾಗೆ ಶಿಕ್ಷಣ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ, ಮತ್ತು ನಿರುದ್ಯೋಗ, ಮತ್ತು ಮಾನಸಿಕ ಸಮಸ್ಯೆಗಳು, ಮತ್ತು <clears throat> ಮದ್ಯ ವ್ಯಸನ, ಮಾದಕ ವ್ಯಸನ ಆಗಿರ್ಬೋದು, ಅಥವಾ ಲಿಂಗ ತಾರತಮ್ಯ ಇರ್ಬೋದು, ಅಥವಾ ಮೈಗ್ರೇಷನ್ ಅಂದರೆ ನಾವು <clears throat> ವಲಸೆ ಹೋಗುವಂಥದ್ದು ಇರ್ಬೋದು, ಅಥವಾ ನಗರಿ ಮ ನಗರ ಮಟ್ಟದಲ್ಲಿರುವಂತಹ ಸವಾಲುಗಳನ್ನು ಎದುರಿಸ್ತಾ ಇರುವಂಥದ್ದು ಇರ್ಬೋದು, ಮತ್ತು ರಾಜಕೀಯ ಮಟ್ಟದಲ್ಲಿ ಅಥವಾ ಸಾಮಾಜಿಕ ಅಭಿವೃದ್ಧಿಯಲ್ಲಿ ನಾಯಕತ್ವ ತಗೊಳ್ಳೋದಾಗಿರ್ಬೋದು. ಇದೆಲ್ಲವೂ ಕೂಡ ಯುವಕರನ್ನು ಯುವಕರಲ್ಲಿ ನಾವು ಕಾಣುವಂಥದ್ದು. ಸೊ ಅದನ್ನು ಹೆಚ್ಚು ಪ್ರೇರೇಪಿಸುವಂಥದ್ದು. ಮತ್ತು ಈ ಸಂದರ್ಭದಲ್ಲಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಈ ಹಿನ್ನೆಲೆಯಲ್ಲಿ ನಾವೊಂದು ಐದಾರು ವಿಷಯದ ಬಗ್ಗೆ ಚರ್ಚಾಗೋಷ್ಠಿಗಳನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಸೋಷಿಯಲ್ ಆಂತ್ ಆಂಟ್ರಪ್ರಿನರ್ಶಿಪ್ ಮತ್ತು ಇನ್ನೋವೇಷನ್ಸ್ ಅಂತ, ಸಾಮಾಜಿಕ ಉದ್ಯಮಶೀಲತೆ ಮತ್ತು ನಾವೀನ್ಯತೆ, ಯುವನೀತಿ ಮತ್ತು ವಕಾಲತ್ತು ಅಂದರೆ ಯೂತ್ ಪಾಲಿಸಿ ಆ್ಯಂಡ್ ಅಡ್ವೊಕೇಸಿ ಅಂತ ಹೇಳ್ತೀವಿ ನಾವು, ಹಸಿರು ಭಾರತ, ಗ್ರೀನ್ ಇಂಡಿಯಾ ಮತ್ತು ಪರಿಸರ ಕ್ರಿಯೆ ಆ್ಯಕ್ಷನ್ಸ್. ಸೊ ಪರಿಸರ ರಕ್ಷಣೆಗೆ ಬೇಕಾಗಿರುವಂಥ ಕ್ರಿಯೆಯನ್ನು ಪ್ರೇರೇಪಣೆ ಮಾಡುವಂಥ ವಿಚಾರಗಳು, ಪಬ್ಲಿಕ್ ಹೆಲ್ತ್, ಸಾರ್ವಜನಿಕ ಆರೋಗ್ಯ ಮತ್ತು ವೆಲ್ನೆಸ್ಸಲ್ಲಿ ಯುವಕರು ಭಾಗವಹಿಸುವಂಥದ್ದು, ಶಾಂತಿ ನಿರ್ಮಾಣ ಮತ್ತು ಸಂಘರ್ಷ ಪರಿಹಾರದಲ್ಲಿ ಯುವಕರು, ಹವಾಮಾನ ಬದಲಾವಣೆ ಕ್ಲೈಮೇಟ್ ಚೇಂಜ್ ಮತ್ತು ಪರಿಸರ ಸಂರಕ್ಷಣೆ, ಈ ವಿಚಾರದಲ್ಲಿ ಹೆಚ್ಚು ಚರ್ಚೆಯನ್ನು ಈ ಸಂದರ್ಭಗಳಲ್ಲಿ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮತ್ತು ಇದರಲ್ಲಿ ಇದಲ್ಲದೆ ಇದಲ್ಲದೆ ಜಗ ಜಾಗತಿಕ ಮಟ್ಟದಲ್ಲಿ ಯಾವುದೇ ಸಮಸ್ಯೆಗಳು ಅಥವಾ ಯಾವುದೇ ಇಶ್ಯೂಸ್ ಬಂದರೂ ಕೂಡ ಅದರ ಪ್ರಭಾವ ಇವತ್ತು ಗ್ಲೋಬಲ್ ವಿಲೇಜಲ್ಲಿ ನಾವು ಇರುವುದರಿಂದ ಸ್ಥಳೀಯ ಮಟ್ಟದಲ್ಲಿ ಆಗ್ತದೆ. ಅದರಲ್ಲಿ ಹೆಚ್ಚಾಗಿ ಯುವಕರ ಮೇಲೆ ಆಗುತ್ತೆ. ಸೊ ಈ ಸಂದರ್ಭದಲ್ಲಿ ಅವರನ್ನು ಒಟ್ಟುಗೂಡಿಸುವಂಥದ್ದು, ಸಂಘಟನೆ ಮಾಡುವಂಥದ್ದು, ಅವರಲ್ಲಿ ನಾಯಕತ್ವಕ್ಕೆ ಪ್ರೇರೇಪಣೆ ಕೊಡುವಂಥದ್ದು ಮತ್ತು ಅವರಲ್ಲಿ ಉದ್ಯಮಶೀಲತೆಯನ್ನು ಬೆಳೆಸುವಂಥ ವಿಚಾರಗಳು ಮುಖ್ಯವಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಈ ಒಂದು ಜಾಗತಿಕ ಯುವ ಶೃಂಗಸಭೆ ಮುಖ್ಯವಾಗತ್ತೆ ಅಂತ ಹೇಳುವುದನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಈಗ ಇದರ ಇದರಲ್ಲಿ ಈ ಒಂದು ಸಂದರ್ಭದಲ್ಲಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಯುವಕರನ್ನು ಹೆಚ್ಚು ಭಾಗವಹಿಸಲಿಕ್ಕೆ ಬೇಕಾಗಿ ಭಿತ್ತಿ ಚಿತ್ರ, ಭಿತ್ತಿಪತ್ರ ಅಂತ ಪೋಸ್ಟರ್ ಕಾಂಪಿಟಿಷನನ್ನು ನಾವು ಹಮ್ಮಿಕೊಂಡಿದ್ದೇವೆ. ಸೊ ಅದರಲ್ಲಿ ಐಡಿಯಾ ವರ್ಸ್ ನವಭಾರತಕ್ಕಾಗಿ ಯುವ ನಾವೀನ್ಯತೆ ಎಂಬ ವಿಷಯದಲ್ಲಿ ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಒಂದು ಪೋಸ್ಟರನ್ನು ಪ್ರದರ್ಶನ ಮಾಡಲಿಕ್ಕಿದ್ದಾರೆ ಮತ್ತು ಅದನ್ನು ವಿವರಿಸಿ ಹೇಳಲಿಕ್ಕಿದ್ದಾರೆ. ಸೊ ಹೆಚ್ಚಾಗಿ ಇಪ್ಪತ್ತು ಇಪ್ಪತ್ತೊಂದು ದೇಶಗಳಿಂದ ಮುಖ್ಯ ಸಂಪನ್ಮೂಲ ವ್ಯಕ್ತಿಗಳು ಮತ್ತು ಕೀ ಸ್ಪೀಕರ್ಸ್ ಕೂಡ ಭಾಗವಹಿಸ್ತಾ ಇದ್ದಾರೆ ಈ ಸಂದರ್ಭದಲ್ಲಿ. ಅವರೆಲ್ಲರೂ ಬರುವುದರಿಂದ ಮತ್ತು ಇದನ್ನು ಕರ್ನಾಟಕ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಆಯೋಜನೆ ಮಾಡ್ತಾ ಇರೋದರಿಂದ ಇದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಬಂದಿದೆ ಮತ್ತು ಇದು ಪ್ರಸ್ತುತವಾಗಿ ಅಗತ್ಯವಾಗಿ ಇರುವಂಥದ್ದು ಕೂಡ. ಸೊ ಈ ಹಿನ್ನೆಲೆಯಲ್ಲಿ ನಾವು ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ನಡೆಸ್ತಾ ಇದ್ದೇವೆ.
ಮಾಧ್ಯಮ ಮಿತ್ರರೇ, ಈ ಕರ್ನಾಟಕ ಸರ್ಕಾರ ಆಯೋಜಿಸುವಂತಹ ಮೊಟ್ಟ ಮೊದಲ ಅಂತಾರಾಷ್ಟ್ರೀಯ ಸಮ್ಮೇಳನವನ್ನ ಇವತ್ತು ಈ ಒಂದು ಸಮ್ಮೇಳನವನ್ನ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಸಚಿವರಾದಂತಹ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಶ್ರೀಯುತ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಲಿಕ್ಕಿದ್ದಾರೆ. ಈ ಒಂದು ಸಮ್ಮೇಳನ ಜೂನ್ ನಾಲ್ಕರಿಂದ ಜೂನ್ ಆರರವರೆಗೆ ನಡೀಲಿಕ್ಕಿದೆ. ಜೂನ್ ನಾಲ್ಕು ಅಂದರೆ ನಾಳೆ ಸಂಜೆ ಇದರ ಕಾರ್ಯಕ್ರಮದ ಉದ್ಘಾಟನೆ ಇದೆ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಗೆ ಇವತ್ತು yenepoya ಘನ ವಿಶ್ವವಿದ್ಯಾಲಯವನ್ನ ಪ್ರತಿನಿಧಿಸ್ತಾ ನಾನು ಹಾಗೂ ಡಾಕ್ಟರ್ ಮೊಹಮ್ಮದ್ ಗುತ್ತಿಗಾರ್ ಇದ್ದೇವೆ. ಜಿಲ್ಲಾಡಳಿತವನ್ನ ಪ್ರತಿನಿಧಿಸ್ತಾ ಶ್ರೀ ಪ್ರದೀಪ್ ಡಿಸೋಜಾ ಅವರಿದ್ದಾರೆ. ಇವರು ಸಹಾಯಕ ನಿರ್ದೇಶಕರು, Youth Empowerment and Sports Department, Dakshina Kannada district. ನಾವು ಜಂಟಿಯಾಗಿ ನಿಮಗೆ ಎಲ್ಲ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತೇವೆ. ಹಿಂದಿನ ಕಾರ್ಯಕ್ರಮಕ್ಕೂ ತಾವೆಲ್ಲರೂ ತುಂಬ ಸ್ಪಂದನೆ ಮಾಡಿದ್ರಿ.